ಮಕರ ಸಂಕ್ರಾಂತಿಯ ದಿನ ಈ ಎರಡು ವಸ್ತುಗಳನ್ನ ದಾನ ಮಾಡಿದರೆ ನಿಮ್ಮ ಜೀವನದಲ್ಲಿ ದುಡ್ಡಿನ ಹೊಳೆಯೇ ಹರಿಯುತ್ತದೆ. ಹೌದು, makara Sankranti ಹಬ್ಬ ವರ್ಷದ ಮೊದಲ ಹಬ್ಬವಾಗಿದೆ. ಈ ಹಬ್ಬವು ದೇಶದಾದ್ಯಂತ ಸಾಕಷ್ಟು ಮಹತ್ವವನ್ನ ಹೊಂದಿದೆ. ಹಬ್ಬವನ್ನು ಆಚರಿಸುವ ಹಿಂದೆ ಸಂಪ್ರದಾಯ ಮಾತ್ರವಲ್ಲದೆ ವಿಜ್ಞಾನವೂ ಇದರ ಹಿಂದೆ ಅಡಗಿದೆ. ಶನಿಯ ಗ್ರಹ ಸೂರ್ಯನು ಮಕರ ರಾಶಿಗೆ ಪ್ರವೇಶಿಸುವ ದಿನದಂದು makara Sankranti ಹಬ್ಬವನ್ನು ಆಚರಿಸಲಾಗುತ್ತದೆ. ಸೂರ್ಯನು ಮಕರ ರಾಶಿಯನ್ನ ಪ್ರವೇಶಿಸುವ ಕ್ಷಣವನ್ನ makara Sankranti ಅಂತ ಕರೆಯಲಾಗುತ್ತದೆ. ಮಕರ ಸಂಕ್ರಾಂತಿಯ ಸಂದರ್ಭದಲ್ಲಿ ಜನರು ಸ್ನಾನ ಮಾಡಿದ ಬಳಿಕ ತಮ್ಮ ಸಾಮರ್ಥ್ಯಕ್ಕೆ ತಕ್ಕಂತೆ ದಾನ ಮಾಡುತ್ತಾರೆ. ಮಕರ ಸಂಕ್ರಾಂತಿಯ ದಿನದಂದು ಸೂರ್ಯದೇವರನ್ನು ಪೂಜಿಸುವ ಸಂಪ್ರದಾಯ ಇದೆ. ಆ ದಿನ ಸೂರ್ಯನು ದಕ್ಷಿಣಾಯಣದಿಂದ ಉತ್ತರಾಯಣಕ್ಕೆ ಹೋಗ್ತಾನೆ. ಹಿಂದೂ ಧರ್ಮದಲ್ಲಿ ಸ್ನಾನ ಮತ್ತು ದಾನಕ್ಕೆ ವಿಶೇಷ ಮಹತ್ವ ಇದೆ. ಯಾಕಂದ್ರೆ ಅದು ಪಾಪ ತೆಗೆದು ಹಾಕುತ್ತದೆ ಮತ್ತು ದಾನ ಮಾಡಿದವರು ಶಾಶ್ವತ ಸದ್ಗುಣವನ್ನು ಪಡೆಯುತ್ತಾರೆ ಅಂತ ಹೇಳಲಾಗುತ್ತದೆ. ಈ ವರ್ಷ makara Sankrantiಯ ಸಂದರ್ಭದಲ್ಲಿ ಈ ಎರಡು ವಸ್ತುಗಳನ್ನು ದಾನ ಮಾಡಬೇಕು. ಇದರಿಂದ ದಾನ ಮಾಡಿದವರಿಗೆ ಸೂರ್ಯ ಮತ್ತು ಶನಿಯ ಇಬ್ಬರ ಆಶೀರ್ವಾದವೂ ದೊರೆಯುತ್ತದೆ. ಕಷ್ಟಗಳು ನಿವಾರಣೆ ಆಗುತ್ತದೆ. ಸಂತೋಷ ಮತ್ತು ಸಂಪತ್ತು ಹೆಚ್ಚಾಗುತ್ತದೆ. ಇನ್ನು makara Sankranti ದಿನದಂದು ಯಾವ ಎರಡು ವಸ್ತುಗಳನ್ನು ದಾನ ಮಾಡಬೇಕು ಅಂತ ತಿಳಿಯೋಣ. ಅದಕ್ಕೂ ಮುನ್ನ ತಪ್ಪದೆ ಒಂದು ಲೈಕ್ ಕೊಟ್ಟು ಓಂ ಸೂರ್ಯದೇವಾಯ ನಮಃ ಅಂತ ಕಮೆಂಟ್ ಮಾಡಿ. ಮೊದಲನೆಯದಾಗಿ makara Sankrantiಯ ದಿನ ಬೆಲ್ಲವನ್ನು ದಾನ ಮಾಡಬೇಕು. ಹೌದು, makara Sankrantiಯ ದಿನದಂದು ಬೆಳಿಗ್ಗೆ ನದಿಯಲ್ಲಿ ಅಥವಾ ಅಥವಾ ಮನೆಯಲ್ಲಿ ಸ್ನಾನ ಮಾಡಿ ಸ್ವಚ್ಛವಾದ ಬಟ್ಟೆಗಳನ್ನು ಧರಿಸಿ. ಮೊದಲು ಮನೆ ದೇವರಿಗೆ ಪೂಜೆ ಸಲ್ಲಿಸಿ, ನಂತರ ಸೂರ್ಯದೇವರನ್ನು ನೆನೆದು ಬೆಲ್ಲವನ್ನು ದಾನ ಮಾಡಬೇಕು. ಹೌದು, makara Sankrantiಯ ದಿನದಂದು ಈ ರೀತಿ ಬೆಲ್ಲವನ್ನು ದಾನ ಮಾಡುವುದರಿಂದ ಸೂರ್ಯ ಮತ್ತು ಶನಿ ಇಬ್ಬರ ಆಶೀರ್ವಾದವೂ ದೊರೆಯುತ್ತದೆ. ಕಷ್ಟಗಳು ನಿವಾರಣೆಯಾಗುತ್ತವೆ, ಸಂತೋಷ ಸಂಪತ್ತು ಹೆಚ್ಚಾಗುತ್ತದೆ ಹಾಗೂ ಪೂರ್ವಜರ ಪುಣ್ಯದ ಫಲ ದೊರಕುವುದಲ್ಲದೆ ನಿಮಗೆ ಹೊಸ ಹೊಸ ಆದಾಯದ ಮೂಲಕ ಉದ್ಯೋಗದ ಅವಕಾಶಗಳು ನಿಮ್ಮ ಬಾಳಿಗೆ ಈ ದಿನದಂದು ಬೆಳಕಾಗಿ ಬರಲಿದೆ. ಎರಡನೆಯದು ಕಪ್ಪು ಎಳ್ಳಿನ ಬೀಜಗಳು. makara Sankrantiಯ ಸಂದರ್ಭದಲ್ಲಿ ಬೆಲ್ಲದೊಂದಿಗೆ ಕಪ್ಪು ಎಳ್ಳಿನ ಬೀಜಗಳನ್ನು ದಾನ ಮಾಡುವುದು ವಾಡಿಕೆ. ಕಪ್ಪು ಎಳ್ಳಿನ ಬೀಜಗಳನ್ನು ದಾನ ಮಾಡುವ ಮೂಲಕ ಶನಿದೇವರ ಆಶೀರ್ವಾದವನ್ನು ಪಡೆದುಕೊಳ್ಳಬಹುದು. ಪುರಾಣಗಳ ಪ್ರಕಾರ ಸೂರ್ಯದೇವರು ಮೊದಲು ಶನಿದೇವನ ಮನೆಗೆ ಬಂದಾಗ ಶನಿದೇವ ತನ್ನ ತಂದೆ ಸೂರ್ಯದೇವನಿಗೆ ಕಪ್ಪು ಎಳ್ಳಿನ ಬೀಜಗಳನ್ನು ನೀಡಿದನು. ಇದು ಸೂರ್ಯದೇವನಿಗೆ ತುಂಬಾ ತುಂಬಾ ಸಂತೋಷವನ್ನು ಉಂಟುಮಾಡಿತ್ತು. ಹಾಗಾಗಿ ಸಂಕ್ರಾಂತಿಯ ಹಬ್ಬದ ದಿನ ಕಪ್ಪು ಎಳ್ಳಿನ ಬೀಜಗಳನ್ನ ದಾನ ಮಾಡುವ ಮೂಲಕ ನೀವು ಶನಿ ಮತ್ತು ಸೂರ್ಯನ ಆಶೀರ್ವಾದವನ್ನ ಪಡೆಯುತ್ತೀರಿ ಹಾಗೂ ಗ್ರಹಗಳ ಸಮಸ್ಯೆಗಳನ್ನು ತೊಡೆದು ಹಾಕುವುದಲ್ಲದೆ ನಿಮ್ಮ ಪೂರ್ವಜರನ್ನ ಸಂತೋಷಪಡಿಸುತ್ತದೆ. ನಿಮ್ಮ ಪೂರ್ವಜರ ನೆನಪಿಗಾಗಿ ನೀವು ದಾನ ಮಾಡಿದ್ರೆ ನೀವು ತಂದೆಯ ದೋಷಗಳಿಂದ ಮುಕ್ತರಾಗುತ್ತೀರಿ ಮತ್ತು ಇದರಿಂದ ಪುಣ್ಯ ಸಿಗೋದಲ್ಲದೆ ಪೂರ್ವಜರು, ದೇವತೆಗಳ ಮತ್ತು ಋಷಿಮುನಿಗಳ ಆಶೀರ್ವಾದ ಈ ದಿನ ನಿಮಗೆ ಸಿಗುತ್ತದೆ. ಶುಭವಾಗಲಿ. ಧನ್ಯವಾದಗಳು.